ದಕ್ಷಿಣ ಕನ್ನಡ, ಅವಿಭಾಜ್ಯ ದಕ್ಷಿಣ ಕನ್ನಡ, ಅಲ್ಲಿ ದ್ವೇಷ ಭಾಷಣಗಳು, ಅವ್ರ ಹೆಸರು ನಾನು ಹೇಳಕ್ ಹೋಗಲ್ಲ, ಅವ್ರು ಬಹಳ ಜನ ಇಲ್ಲಿರೋರಿಗೆ ಗುರುಗಳು. 13 ಕೇಸು ದ್ವೇಷ ಭಾಷಣದ ಮೇಲೆ ಆಗಿದೆ. ಅಷ್ಟಾದ್ರೂ ಮಾಡ್ತಾನೆ ಇರ್ತಾರೆ. ತ್ರಿಪಲ್ ತಲಾಕ್ ಬಂದಾಗ ಏನ್ ಭಾಷಣ ಮಾಡಿದ್ರು ಅಂತ ಹೇಳಿದ್ರೆ ಯಾರಾದ್ರು ನಾಗರಿಕ ಮನುಷ್ಯ ಆತ್ಮಹತ್ಯೆ ಮಾಡ್ಕೋಬೇಕು, ಆ ತರ ಭಾಷೆಗಳು ಮಾತಾಡಿದ್ರು. ಇದು ದ್ವೇಷ ಭಾಷಣ ನಾವು ನಿಲ್ಲಿಸ್ತಾರೆ, ಇನ್ಯಾರು ನಿಲ್ಲಿಸಬೇಕಾಗಿದೆ? ಸಂವಿಧಾನದ ಬಗ್ಗೆ ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಪೂರ್ತಿ ಕೇಳಿ ನಾರಾಯಣ ಸ್ವಾಮಿ ಅವರು, ಆಮೇಲೆ ನೀವು ಹೇಳಿ. ಸಂವಿಧಾನವನ್ನ ನಾವು ತಂದಾಗ ಗೋಲ್ವಾಲ್ಕರ್ ಅವ್ರು ಏನ್ ಹೇಳಿದ್ರು? ಈ ಸಂವಿಧಾನವನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಇದರಲ್ಲಿ ಪಾಶ್ಚಿಮಾತ್ಯದಿಂದ ಎಲ್ಲವೂ ತೆಗೆದುಕೊಂಡು ಬಂದು ಈ ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಆದ್ರಿಂದ ಈ ಸಂವಿಧಾನವನ್ನು ನಾವು ಸುಡ್ತೀವಿ ಅಂತ ಹೇಳಿ ರಾಮಲೀಲಾ ಮೈದಾನದಲ್ಲಾಗಿ ಸಂವಿಧಾನವನ್ನು ಸುಟ್ರು.
ಸುಳ್ಳು, ಸುಳ್ಳಿದು, ಇದು ಸುಳ್ಳು, ಸುಳ್ಳು.
ಅದು ಇರ್ಬೋದು, ನಾನು ಪ್ರೂವ್ ಮಾಡ್ತೀನಿ, ನಾನು ಸಾಬೀತ್ ಮಾಡ್ತೀನಿ.
ಎಲ್ಲಿ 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 ಎಲ್ಲಿದೆ ದಾಖಲೆ ಕೊಡಿ ಸಭಾಪತಿಗಳೇ.
ಏಯ್ ಬಿಡಿರಿ, ಆಮೇಲೆ ಮಾತಾಡಿ ನೀವು.
ಈಗ
ಅಲ್ಲಲ್ಲ, ಸುಳ್ಳು ಹೇಳ್ಬಾರ್ದು.
ನೀವು ನೋಡಿ ಹೇಳ್ತೀನಿ, ಆಮೇಲೆ
ಈಗ
ಸಂವಿಧಾನವನ್ನು ಸುಡ್ತೀವಿ ಅಂತ ಎಲ್ಲಿ ಹೇಳಿರೋದು
ಮಾತಾಡಿ.
ಈಗ
ಪ್ರೂವ್ ಮಾಡ್ಬೇಕಲ್ಲ, ಸಾಧ್ಯ
ಸುಟ್ಟಿದ್ದಾರೆ ಅಂತ
ಧರ್ಮದ ಬಗ್ಗೆ,
ಇಲ್ಲ.
ಹೇಳಿದ್ರೆ ನನ್ನ ರಾಜೀನಾಮೆ ತೆಗೆದುಕೊಳ್ಳಿ.
ಸಂವಿಧಾನದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಅಕಸ್ಮಾತ್ ಸುಟ್ಟಿದ್ದಾರೆ ಅಂದ್ರೆ ಅವ್ರ ರಾಜೀನಾಮೆ ತೆಗೆದುಕೊಳ್ಳಿ, ನಾನು ರಾಜೀನಾಮೆ ಪತ್ರ ಈಗಲೇ ಕೊಟ್ಟು ಹೋಗ್ತೀನಿ. ಅದಕ್ಕೆ ಒಪ್ಕೊಳ್ತಾರ ಕೇಳಿ ನೋಡಿ, ನಾನು ರೆಡಿ ಇದ್ದೀನಿ.
ಕೊಡಿ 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 ಕೊಡಿ.